ಡಾಕ್ಟರ್ ಮಂಥರ್ ಗೌಡ.
ಮಾನ್ಯ ಅಧ್ಯಕ್ಷರೇ, ನಮ್ಮ ಪ್ರಶ್ನೆ ಸನ್ಮಾನ್ಯ ಮಿನಿಸ್ಟರ್ಗೆ, ಸನ್ಮಾನ್ಯ ಜಾರ್ಜ್ ಸಾಹೇಬರಿಗೆ ಕೇಳಿದ್ದೀನಿ, ಉತ್ತರನೂ ಕೊಟ್ಟಿದ್ದಾರೆ. ನನ್ನ ಪ್ರಶ್ನೆ ನಮ್ಮ ಕಾಫಿ ಬೆಳೆಗಾರರಿಗೆ ಬರ ಅಂತ ಏನು ನಮ್ಮ ಇಡೀ 5 ತಾಲೂಕಿಗೆ ಘೋಷಣೆ ಮಾಡಿದ್ದಾರೆ. ಆ 5 ತಾಲೂಕಲ್ಲಿ ನಮ್ಮ ಕಾಫಿ ಬೆಳೆಗಾರರಿಗೆ ನೇರ ಸಹಾಯ ಮಾಡಲಿಕ್ಕೆ ನಮಗೆ ಅವಕಾಶ ಸಿಗ್ತಾ ಇಲ್ಲ ಅಧ್ಯಕ್ಷರೇ. ನಮ್ಮಲ್ಲಿ 10 HP 10 HP ಮೋಟರ್ಸ್ನ ನಮ್ಮ ಕಾಫಿ ಬೆಳೆಗಾರರು ಉಪಯೋಗಿಸ್ಕೋತಾ ಇದ್ದಾರೆ. ಅದರಲ್ಲಿ ಸ್ಟ್ಯಾಂಡಿಂಗ್ ಬಿಲ್ ಅಂತ ಏನು ನಮ್ಮ ಚೆಸ್ಕಾಂ ವತಿಯಿಂದ ಕೊಡ್ತಾ ಇದ್ರು, 43 ಕೋಟಿ ಔಟ್ಸ್ಟ್ಯಾಂಡಿಂಗ್ ಬಿಲ್ ಅಂತ ಇವತ್ತು ಮಾಹಿತಿ ಕೊಟ್ಟಿದ್ದಾರೆ ಅಧ್ಯಕ್ಷರೇ. ನನ್ನ ವೈಯಕ್ತಿಕವಾಗಿ ಅಭಿಪ್ರಾಯ ಏನು ಅಧ್ಯಕ್ಷರೇ, ನಮ್ಮ ಕಾಫಿ ಬೆಳೆಗಾರರಿಗೆ ಅನುಕೂಲ ಮಾಡಕ್ಕಂತ ಪ್ರಯತ್ನ ಮಾಡಬೇಕು ಅಂತಂದ್ರೆ ಬರೀ ಇಂಟ್ರೆಸ್ಟ್ನ ವಜಾ ಮಾಡೋದ್ಕಿಂತ ಪ್ರಿನ್ಸಿಪಲ್ ಅಮೌಂಟ್ ಸೇರಿ ಅದನ್ನ ವಜಾ ಮಾಡಿದ್ರೆ ನಮ್ಮ ಕಾಫಿ ಬೆಳೆಗಾರರಿಗೆ ಈ ಬರದ ಟೈಮಲ್ಲಿ ಅನುಕೂಲ ಆಗುತ್ತೆ ಅಂತ ನಾನು ಸನ್ಮಾನ್ಯ ಸಚಿವರಿಗೆ ಕೇಳ್ಕೊತೀನಿ.
ಓಕೆ,
ಅದೇ ರೀತಿಲಿ ಇನ್ನೊಂದು ಪಾಯಿಂಟು ಅಧ್ಯಕ್ಷರೇ, ನಮಗೆ ಕಾಫಿ ಬೆಳೆಗಾರರಿಗೆ though it comes under industrial commercial crop ಅಂತ ಇರೋದ್ರಿಂದ ನಮಗೆ ಅವ್ರಿಗೆ ಸೋಲಾರ್ ಪಂಪ್ ಸೆಟ್ಗೆ ಅವಕಾಶ ಮಾಡಿಕೊಟ್ರೆ ಕೃಷಿ ಇಲಾಖೆ ವತಿಯಿಂದನೂ ಆ ಬೇಸಿಗೆ ಟೈಮಲ್ಲಿ ನಾವೇನು ಬ್ಯಾಕಿಂಗ್ ನೀರು ಹೊಡಿತೀವಿ, ಅವ್ರಿಗೆ ನಮ್ಮ ಕಾಫಿ ಬೆಳೆಗಾರರಿಗೆ ತುಂಬಾ ಅನುಕೂಲ ಆಗುತ್ತೆ ಅಂತ ನಿಮಗೆ ಮುಖಾಂತರ ಸರ್ಕಾರಕ್ಕೆ ಹೇಳಕ್ಕೆ ಇಷ್ಟಪಡ್ತೀನಿ ಅಧ್ಯಕ್ಷರೇ.
ಬಲ್ಲಿ ಗಮನ ಸೆಳೀರಿ ಡೈರೆಕ್ಟ್. ಓಕೆ, ಮಂತ್ರಿಗಳು.
ಸಭಾಧ್ಯಕ್ಷ.